ತೆಗಿಸ್ಬೇಕು, ಗುಡಿ ಚಾಲು ಮಾಡ್ಬೇಕು.
ಗಿಡ ಒಂದ್ ಸ್ವಲ್ಪ ಈ ಕಡೆ ಹಾಕ್ಬಿಟ್ರೆ ನಾವು ನೆಕ್ಸ್ಟ್ JCB ತರಲ್ಲ ಸರ್ ಇಲ್ಲಿ.
ನಮ್ಮ ಮೇಲೆ ಕೇಸ್ ಹಾಕ್ಯಾರ, ಮತ್ತೆ ಅವ್ರು ಗುಡಿ ಚಾಲು
ಆಯ್ತು,
ಈಗ ನಿಮ್ಮ
ಆಯ್ತು, ಹೇಳ್ಕೊಡ್ರಿ.
ಮಾಡ್ಬೇಕಂದ್ರ
ಮುಖಾಂತರ ಇವರೆಲ್ಲ ಬಂದು ಇವಾಗ ಯಾವಾಗ
ಹೇಳ್ಕೊ, ನಿಮ್ಮ ಆಪರೇಟರ್ ಅಲ್ಲೇ ನೋಡು.
ಗುಡಿ ನಿಂದ್ರಸ ಕತ್ತಾರ ಅಂದ್ಮೇಲೆ ನಾವು ಗುಡಿನ ಕಟ್ಸಂಗಿಲ್ಲ ಅದು.
ವಿತೌಟ್ ಸ್ಟೇ ಆರ್ಡರ್ ಕೆಲಸ ನಿಲ್ಸ್ಯಾರಲ್ಲ, ಆಯ್ತು, ಹಂಗೆ ನಿಲ್ಬಿಡ್ರಿ.
ನೋಟಿಸ್ ತೆಗಿಸ.
ಸರ ಈಗ ಹೆಂಗಾಗಿದೆ ಗೊತ್ತ ಸರ, ಈ ಗುಡಿ ಕೆಡವಾಕಿ ಇದು ಗುಡಿ ಶಾಂತಮ್ಮನೆ ಹೊಡೆದಾಕಳ ಅಂತ ಹೇಳಿ ಕೇಸ್ ಮಾಡ್ತಾರೆ ಸರ್. ಏನ್ ಮಾಡೋಣ ಈಗ ಆಲ್ರೆಡಿ ಸರ ಸರ್ ಈಗಾಗಲೇ 12
ನಾವು ಕೇಸ್ ಮಾಡಲ್ಲ, ಗುಡಿ ಚಾಲು ಮಾಡೋಣ ಬೇಡ ಕೇಳ್ಕೊಂಬಿಡ್ರಿ ಅಷ್ಟೇ ಸಾಕ.
ನೀನಾದ್ರೂ ನೀನ ಕೇಸ್ ಮಾಡಿದ್ದ, ನೀನ್ ಹೆಂಡತಿ ಕೇಸ್
ಕೇಸ್ಗಳು ಸುಳ್ಳು ಸಿವಿಲ್ ಕೇಸು ಮತ್ತು ಕ್ರಿಮಿನಲ್ ಕೇಸ್ಗಳು ಹಾಕ್ಯಾನ ಸರ್, ಫಿಟ್ ಮಾಡ್ಯಾನ. ಈಗ ಆಲ್ರೆಡಿ
ನೀವು ಸ್ಟೇಷನ್ಗೆ ಬರ್ರಿ, ಅಲ್ಲೇ
ಮಾಡ್ಲಿಲ್ಲ,
ನಿಮ್ಮ ಪೊಲೀಸ್ ಸ್ಟೇಷನ್ ಸಿಬ್ಬಂದಿಗಳಿಗೂ ಗೊತ್ತಿರೋ
ಮಾತಾಡೋಣ.
ಅದನ್ನ ತೆಗಿಸ.
ವಿಚಾರ ಐತೆ ಸರ್ ಇದು,
ಆಯ್ತು ರೀ, ಅಲ್ಲಿ ಸ್ಟೇಷನ್ ನಡ್ರಿ. ಇಲ್ಲಿ ಮಾತಾಡೋದ್ರಿಂದ
ಆ ಕೇಸ್ ತೆಗಸ, ಗುಡಿ
ಹೌದಲ್ಲ ಸರ್?
ಅರ್ಥ ಇಲ್ಲ.
ಚಾಲು ಮಾಡ. ಗುಡಿ ಕಟ್ಸಾತಕ್ ಬ್ಯಾಡ ಅಂದಿಲ್ಲ, ಕೇಸ್ ಹೆಂಗ್
ನಾವು ಗುಡಿ ಕಟ್ಸೋದಕ್ಕೆ
ನಾವಿಲ್ಲಿ
ಕೊಡ್ತೀವಿ ಮೊದಲು?
ಅಡ್ಡಿಪಡಿಸಲ್ಲ ಸರ್, ಯಾವುದಕ್ಕೂ ಅಡ್ಡಿಪಡಿಸಲ್ಲ ಸರ್.
ಅಲ್ರಿ, ನಾವ್ ಯಾಕ್ರಿ ಅದನ್ನೆಲ್ಲ ಮಾತಾಡೋಣ?
ಹಾಂ,
ನೀವು ಸ್ಟೇಷನ್ ನಡ್ರಿ, ಅಲ್ಲಿ ಸಾಹೇಬ್ರಿಗೆ ಭೇಟಿ ಆಗ್ರಿ. ಸಾಹೇಬ್ರು ಏನ್ ಹೇಳ್ತಾರ ಅಂತ ಕೇಳ್ರಿ, ಹೋಗ್ರಿ.
ಆಪರೇಟ್ ಆಯೋ.
ಗುಡಿ ಹೊಡೆದ ಕಾಸಿ ಹೊಲ ಮಾಡ್ಕೊಂಡ್ ತಿಂತ ಶಾಂತಮ್ಮ ಅಂತ 3 ನೋಟಿಸ್ ಕಳ್ಸಿ, ಮತ್ತೆ ತನ್ನ ಈಚಿನ ನೋಟಿಸ್ ಕಳ್ಸೋದು, ತನ್ನ ಈಚಿಲೆ ಗುಡಿ ಹೊಡ್ಸೋದಂತ ನಮ್ಮ ಮೇಲೆ ಕೇಸ್ ಅಲ್ರಿ ಹೊರಗೆ ನಮ್ಮ ಮೇಲೆ ಕೇಸ್ ಹಂಗ ಇರ್ಲೇನ?
ಏ ಅಬಕಾರಿ ಅಣ್ಣ, ಅಬಕಾರಿ DC ಅದನ, ಸಾಕಷ್ಟು ದುಡ್ಡು ಬರುತ್ತ.
ಅದು ನೋಟಿಸ್ ತೆಗಿಸ್ಬೇಕಲ್ರಿ. ಈ ಗುಡಿ ಮೇಲೆ ನಾವು ಗುಡಿ ಹೊಡೆದು ಹೊಲ ಮಾಡಿದ್ದು ಅದು ಕೇಸ್ ತೆಗಿಸಿ ಗುಡಿ ಹೊಡ್ಸ್ಬೇಕು, ಗುಡಿ ಕಟ್ಸ್ಬೇಕು.
ಹಲೋ, ಕಳಿಸ್ರಿ ಆತಗ.
ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಬಿಡು, ದುಡ್ಡು ಎಲ್ಲ ಮಾಡ್ಸತ್ತಲ್ಲ ಅವರಿಗೆ, ದುಡ್ಡೇ ಮಾಡ್ಸಾಕತ್ತೈತೆ ಅವ್ರ ಅಣ್ಣಗೆ.
ಆ ಕೇಸ್ ತೆಗಿಸ್ಬೇಕು, ಮಾಡಿಸ್ಬೇಕ್ರಿ. ಮತ್ತೆ ಏನಂತ ಕೇಸ್ ಕೊಡ್ತಾರ್ರಿ ಸುಳ್ಳು ಕೇಸ್ ಅವರು?
ಇಲ್ಲ, ಅದನ್ನ ಗುಡಿ ಕಟ್ಸೋದು ಬೇಡ ಅಲ್ರಿ, ಅದು ಕಿತ್ತಿದ್ದ ಈಚೆಗೆ ನಮ್ಮ ಬದಿಗೆ ಹಾಕ್ಯಣಮ್ಮ, ಮೊದಲು ಬಾ ಅನ್ರಿ.
ಶಾಂತಮ್ಮ ಗುಡಿ ಹೊಡೆದು ಹೊಲ ಮಾಡ್ಯಾಳ ಅಂತ ಕಾಸಿ ಮತ್ತೆ ಇನ್ನ ಒಂದು ಸುಳ್ಳು ಕೇಸ್ ಮಾಡ್ತಾರ.
ಹಾಂ, ಕಿತ್ತಿದ್ದ ಆಟ ಅಲ್ಲೇ ಮೇಲೆ ನಿಂತಿದ್ದ ಹಂಗ ಈಚೆಗೆ ಹಾಕ್ಯಂಬಿಡುತ್ತ. ಗಿಡ ಪಿಡ ಮುಂಜಕ್ಕೆ ಒಂದು ಗಿಡ ಕೆಡವಿ ಆಟ ಏನಿಲ್ಲ ಏನೊಂದು.
ಸುಳ್ಳು ಕೇಸ್ ಮಾಡ್ಕೊಂತ ಹೋದ್ರೆ ಅಷ್ಟೇ ಹೋಗಮ್ಮ.
ಮತ್ತು ನಿನ್ನೆಲ್ಲ ಒಂದು 3-4 ದಿನದಿಂದ ಮತ್ತೊಂದು ಸುಳ್ಳು ಕೇಸ್ FIR ಮಾಡ್ಸ್ಯಾನ ಸರ್ ಮೊದಲ ಸ್ಟೇಷನ್ದಾಗ. <laughs> ಹಾಂ,
ಹಾಂ ಆಯ್ತು, ಕಳಿಸ್ ಕಳಿಸ್.
ಸಾಹೇಬ್ರು ಒತ್ತೆ ಹೇಳಿ ಕಳ್ಸ್ಯಾರ, ಇದು FIR ಮಾಡಕ್ಕೆ ಬರೀ ಪದೇ ಪದೇ FIR ಮಾಡಕ್ಕೆ ಬರಬೇಡಪ್ಪ ಅಂತೇಳಿ ಸಾಹೇಬ್ರು ಹೇಳಿ ಕಳ್ಸಿದ್ರು ಬಿಟ್ಟಿಲ್ಲ ಸರ್.
ಚಾಕು ತಗೊಂಡ್ ಬಿದ್ದಿನಂತ್ರಿ ಸರ್ ನಾ ಮೊನ್ನೆ ಬಂದು ಬರ್ಕೊಂಡು ಹೋಗ್ಯಾರ. ಇವ್ರಿಗೆ ನಾಚಿಕಾರ ಇಲ್ಲ, ಎಲ್ಲ ಬಂದು ಬಿಡ್ತಾರ.
IG ಇವ್ರಣ್ಣ ಅಬಕಾರಿ DC ಅದ ಅಂತೇಳಿ IG DGP ಕಡೆಯಿಂದ ಫೋನ್ ಹಾಕ್ಸೋದು ಒತ್ತಡ PSIಗಳಿಗೆ. ಪಾಪ ಅವರಾದ್ರೆ ಏನು ಮಾಡ್ಯಾರು? ಒತ್ತಡ ಬಂದ ತಕ್ಷಣ FIR ಮಾಡಲೇಬೇಕಾಗತ್ತೆ, ಮತ್ತೆ ಸುಳ್ಳು ಇರಲಿ ನಿಜ ಇರಲಿ ಮುಂದೆ ಆಗತ್ತಾಗ್ಲಿ ಅಂತೇಳಿ.
ಗುಡಿಯ ಛೋಡ ಗುಡಿಯ ಛೋಡ ರಕಾನಿ ರಕಾನಿ ಕೇಸ್ ಕರ್ಮ್ಲೇದೋ ಕಡಾನು ಬಾ ಗಂಡ ಮಕ್ಕಳೇನ್ ಕೇಸ್ ಏನ ಕಡಾನು ಬಂದ ಏನ್ ಚಾಲು ಕರ್ಲು
ಸರಿ ಸರಿ. ಕಾಪು ಬಂದಾರದ ಮತ್ತೆ
ಕೇಸ್ ಅನುಚನ ಅನ್ನ ಬಂದ ಮಾಕತೋ.
ಸಣ್ಣ ಅವನು ರೋತೈತಿ ಥಮ್ಮಿ ಬಂದಾರದ ಬಂದಾರೋ ಕಾವ್ಯ ದುರ್ಗಾದೇವಿ.
ಏನ್ ಗುಡಿ ಇದು?
ಸರ್ ದುರ್ಗಾದೇವಿ ಗುಡಿ ಸರ್ ಇದು.
ಗುಡಿ ಸರ, ನಮ್ಮ ಹಳೆ ತಂಡದ ಗುಡಿ ಇದು. ಮೊದ್ಲಿನ ಗುಡಿ ನೆನಪಿರ್ಲಿ ಅಂತ ಮೊದಲೇ ಬೇಡ್ಕೊಂಡಿದ್ರು, ಕಟ್ಸೋಣ ಅಂತ, ಒಂದ್ ಇಲ್ಲಿ ಇರ್ಲಿ ಅಂತ ಕಟ್ಟಿಸ್ತಿದ್ರು. ಈಗ ಬೇಡ ಅಂತಿದ್ದಾರೆ, ಬಿಟ್ಬಿಡ್ತಿದ್ವಿ ಅಷ್ಟೇ.
ಮತ್ ನೋಟಿಸ್ ಯಾಕೆ ಕಳ್ಸಿದ್ರಪ್ಪ ನನ್ನ ಹೆಸರ ಮೇಲೆ?
ಆಯ್ತು.
ಗುಡಿ
ಈ ಗುಡಿ ಕೆಡವು ಹಾಕಿದವ್ರು ಯಾರು?
ಹೊಡೆದ್ ಕಾಸಿ ಶಾಂತಮ್ಮ ಹೊಲ ಮಾಡ್ಕೊಂಡ್ ತಿಂತಾಳ ಅಂತ ಕಾಸಿ ಯಾರು ನೋಟಿಸ್
ಕೇಸ್ ಮಾಡಿದವ್ರು ಯಾರು? ಸಿವಿಲ್ ಕೇಸ್ ಮಾಡಿದವ್ರು ಯಾರು?
ನೋಡ್ರಿ, ಯೋಚನೆ ಮಾಡ್ರಿ.
ಕಳ್ಸಿದ್ರಪ್ಪ?
ಈಗ ಇವತ್ತ ಫೈನಲ್ ನೋಡಿ, ಗುಡಿ ಕಟ್ಸ್ಬೇಕಾ ಬೇಡ? ನೀವ
ನಾವು ಹೇಳಲ್ಲ, ನಾನು ಅದನ್ನ ಹೇಳಲ್ಲ,
ನಡಿ ಕೋರ್ಟಿಗೆ ಹೋಗೋಣ.
ನಮಗೇನ
ನಾನು ಅದನ್ನ ಹೇಳಲ್ಲ. ನೀನ್ ಹೆಂಡತಿ ಮುಖಾಂತರ ಕೇಸ್ ಮಾಡಿಸಿದಿ, ಕೇಸ್ ವಾಪಸ್ ತಕ್ಕೋ, ಸರ್ವೆ ಮಾಡಿಸು, ಗುಡಿ ಕಟ್ಸು, ನೀ ಎಲ್ಲಾರು ಕಟ್ಸು.
ಅಲ್ಲ.
ನಾ ಅಬ್ಬಿಂದ ಅದಕ್ಕೆ ಅಡ್ಡಿಪಡಿಸಲ್ಲ
ಹಾ, ಇಲ್ಲಿ ಅದಾರ ನೋಡ್ರಿ.
ನಾವು ಅದಕ್ಕೆ ಯಾವುದಕ್ಕೂ ಅಡ್ಡಿಪಡಿಸಲ್ಲ ಏನಿಲ್ಲ.
ಆಪರೇಟರ್ ಕಳಿಸ್ರಿ, ಅದೇಟ್ ಹಾಕಿ ಹೋಗ್ಬಿಡ್ರಿ.
ಮತ್ತೆ ಅದಕ್ಕೊಂದು ಕೇಸ್ ಮಾಡ್ತೀರಿ, ಸುಳ್ಳು ಕೇಸ್ ಹಾಕ್ತೀರಿ ಮತ್ತೆ ಅದಕ್ಕೊಂದು.
ಕಳ್ಸಿಕೊಡ್ರಿ ಆಪರೇಟರ್ನ, JCB ತಗೊಂಡ್.